Agni, forever on fire.
C M Siddaramaiah ವಿರುದ್ಧವಾಗಿ ಎಫ್ಐಆರ್ಗೆ ಕ್ಷಣಗಣನೆ ಶುರುವಾಗಿದೆ. ಮೈಸೂರು ಲೋಕಾಯುಕ್ತಕ್ಕೆ court ಆದೇಶ ಪ್ರತಿ ಸಿಕ್ಕ ಬಳಿಕ ಎಫ್ಐಆರ್ ಆಗುತ್ತೆ. court ಆದೇಶದ ಪ್ರತಿಗೋಸ್ಕರ ಅವ್ರು ಕಾಯ್ತಾ ಇರ್ತಾರೆ. ಹಾಗೆ ಮಾಧ್ಯಮಗಳಲ್ಲಿ ಸುದ್ದಿ ಬಂತು ಅಂತ ಹೇಳಿ ಎಫ್ಐಆರ್ ಮಾಡೋಕ್ಕೆ ಬರಲ್ಲ. court ಏನು ಆದೇಶ ಕೊಟ್ಟಿರುತ್ತೋ ಅದರ ಪ್ರತಿ ಪೂರ್ತಿ ಆ ಮೈಸೂರು ಲೋಕಾಯುಕ್ತಕ್ಕೆ ರವಾನೆ ಆಗಬೇಕು. ಆ ಪ್ರತಿ ಸಿಕ್ಕದ ಮೇಲಷ್ಟೇ ಎಫ್ ಐ ಆರ್ ಪ್ರೊಸೀಜರ್ ಶುರುವಾಗುತ್ತೆ. ಅಂದರೆ ಪ್ರಥಮ ಮಾಹಿತಿ ವರ್ತಮಾನ. ಈ ಥರದೊಂದು ಏನೋ ಮುಡಾದಲ್ಲಿ ಸ್ಕ್ಯಾಮ್ ಆಗಿದೆ, ಇವರಿದ್ದಾರೆ ಅವರಿದ್ದಾರೆ ಅಂತ ಕಂಪ್ಲೇಂಟ್ ಬಂದಿದ್ದಿಲ್ಲ, ಆ ಕಂಪ್ಲೇಂಟನ್ನು ರಿಸೀವ್ ಮಾಡಿಕೊಂಡು ಅದರ ಬಗ್ಗೆ ಎಫ್ ಐ ಆರ್ ಮಾಡ್ತಾರೆ. ಇನ್ನು ಮೈಸೂರು ಲೋಕಾಯುಕ್ತಕ್ಕೆ ಕೇಸ್ ದಾಖಲಿಸಬೇಕು ಅಂತ ಹೇಳಿ ಸೂಚನೆ ಬಂದಿತ್ತು ಜನಪ್ರತಿನಿಧಿಗಳ court ನ ಕಡೆಯಿಂದ. court ಆದೇಶದ ಪ್ರತಿಗೋಸ್ಕರವಾಗಿ ಇದೀಗ ಮೈಸೂರು ಲೋಕಾಯುಕ್ತ ಕಾಯ್ತಾ ಇದ್ದಾರೆ. ಆದೇಶ ಪ್ರತಿ ಬಂದ ತಕ್ಷಣವೇ ಸಿದ್ದರಾಮಯ್ಯ ಅವರ ವಿರುದ್ಧವಾಗಿ ಒಂದು ಎಫ್ ಐ ಆರ್ ಆಗುತ್ತೆ. ಅವರನ್ನು ಉಲ್ಲೇಖ ಮಾಡಿಕೊಂಡೇ ಇಲ್ಲಿ ದೂರು ಕೊಟ್ಟಿರೋ ಕಾರಣದಿಂದಾಗಿ ಅವರ ವಿರುದ್ಧವಾಗಿಯೇ ಇಲ್ಲಿ ಎಫ್ ಐ ಆರ್ ಕೂಡ ಆಗುತ್ತೆ. court ಆದೇಶದಲ್ಲಿ ಇರೋದೇನು ಅಂತ ನೋಡಿದ್ರೆ, ಪರಿಹಾರ ನಿಗದಿಯಾದ ಬಳಿಕವೂ ಡಿನೋಟಿಫಿಕೇಶನ್ ಮಾಡಿದ್ದಾರೆ ಇಲ್ಲಿ. ಅದಾದ ಬಳಿಕ ರೆವಿನ್ಯೂ ಅಧಿಕಾರಿಗಳ ಮೂಲಕ ಭೂಮಿ ಪರಿವರ್ತನೆ ಆಗಿದೆ, ಇಲ್ಲಿ ಕನ್ವರ್ಷನ್ ಆಗಿದೆ. ಮುಖ್ಯಮಂತ್ರಿಗಳ ಪತ್ನಿಗೆ ಜಮೀನನ್ನು ದಾನ ಮಾಡಲಾಗಿದೆ, ಇಲ್ಲಿ ಜಮೀನು ದಾನದಿಂದ ಬಂದಿರೋದು ಅವರಿಗೆ ಅಂತ. ಹದಿನಾಲ್ಕು ನಿವೇಶನಗಳನ್ನು ಕಾನೂನು ಬಾಹಿರವಾಗಿ ಹಂಚಿಕೆ ಮಾಡಲಾಗಿದೆ. ಮುಡಾ ತನಿಖೆಯ ಅಗತ್ಯತೆ ಇಲ್ಲೆದ್ದು ಕಾಣ್ತಾ ಇದೆ ಅಂತ. ಅಂದರೆ ಇಲ್ಲಿ ಏನಾಗುತ್ತೆ ಓವರಾಲ್ ಆಗಿ ಇದನ್ನು ಎರಡು ಆಯಾಮಗಳಲ್ಲಿ ನೋಡಬೇಕು ನಾವು. ಒಂದು, ಈ ಒಂದು ಮುಡಾದ ಹಗರಣದ ಆಯಾಮದಲ್ಲಿ ನೋಡಬೇಕು, ಇಲ್ಲಿ ಯಾವ ಥರ ಹಗರಣ ಆಯಿತು, ಇದೊಂದು ಭಾಗ. ಎರಡನೆಯದು, ಈ ಜಮೀನು ಅಂತ ಹೇಳ್ತಾ ಇದ್ದಾರಲ್ಲ, ಇದು ಯಾರ ಜಮೀನಿದು? ಈ ದೇವರಾಜು ಅನ್ನೋರು ಯಾರು, ಪಾರ್ವತಿ ಅನ್ನೋರು ಯಾರು, ಸಿದ್ದರಾಮಯ್ಯ ಅನ್ನೋರು ಯಾರು? ಇವ್ರಿಗೂ ಈ ಜಮೀನುಗಳಿಗೂ ಇದ್ದಂಥ ಸಂಬಂಧ ಏನು? ಯಾವ ರೂಪದಲ್ಲಿ ಯಾವ ತರಹದಲ್ಲಿ ಮುಖ್ಯಮಂತ್ರಿಗಳ ಪತ್ನಿಯವರಿಗೆ ಈ ಜಮೀನು ಬಂತು? ಈ ಭೂಮಿ ಕನ್ವರ್ಷನ್ ಆಗಿದ್ದು ಹೇಗೆ, ನೋಟಿಫೈ ಆಗಿದ್ದು ಹೇಗೆ, ಡಿನೋಟಿಫೈ ಆಗಿದ್ದು ಹೇಗೆ? ಇದು ಕೃಷಿ ಭೂಮಿಯಾಗಿದ್ದು ಆನಂತರದಲ್ಲಿ ಇದು ಸೈಟ್ಗಳಿಗೋ ಪಾರ್ಕ್ಗಳಿಗೋ ಕನ್ವರ್ಷನ್ ಆಯಿತಾ, ಅಥವಾ ಸೈಟು ಪಾರ್ಕು ಇದ್ದಂಥ ಜಾಗನ ಕೃಷಿ ಭೂಮಿಯಾಗಿ ಪರಿ ಪರಿವರ್ತನೆ ಮಾಡಿದಂಥ ಅಭೂತಪೂರ್ವ ಘಟನೆ ಇಲ್ಲಿ ನಡೆದು ಹೋಯ್ತಾ? ಇದೊಂದು ಭಾಗ. ಜೊತೆಗೆ ಇಲ್ಲಿ ಪರಿಹಾರ ಪಡ್ಕೊಂಡಿರ್ತಕ್ಕಂಥ ವಿಧಾನ, ಪರಿಹಾರವನ್ನು ಯಾರು ಕೇಳಿದ್ರು, ಎಷ್ಟು ಕೇಳಿದ್ರು, ಎಷ್ಟನೇ ಇಸ್ವಿಲಿ ಎಷ್ಟು ಪರಿಹಾರ ಕೇಳಿದ್ರು ಅಂತ ಒಂದು ಭಾಗ ಬರುತ್ತೆ. ಸರಿ, ಇಲ್ಲೆಲ್ಲ ಒಂದು ಮೋಸ ನಡೆದಿದೆ ಅಂತ ಅಂದುಕೊಳ್ಳೋಣ. ಮೋಸ ಅಧಿಕಾರಿಗಳು ಶಾಮೀಲಾದರು, ಇಲ್ಲಿ ದೇವರಾಜು ಅವ್ರ ಪಾತ್ರ ಇತ್ತು, ಮುಖ್ಯಮಂತ್ರಿಗಳವರ ಪತ್ನಿಯವರ ಪಾತ್ರ ಇತ್ತು, ನಮಗೆ ಗೊತ್ತಿಲ್ಲ. ಇಲ್ಲಿ ಭ್ರಷ್ಟಾಚಾರ ನಡೆದಿದೆ ಎಂದ ಮೇಲೆ, ಇಲ್ಲಿ ಅಕ್ರಮ ನಡೆದಿದೆ ಎಂದ ಮೇಲೆ ಅದರ ಸಂಬಂಧವಾಗಿ ಒಂದು ದೂರು ದಾಖಲಾಗುತ್ತೆ. ಇದೊಂದು ಭಾಗ. ಇನ್ನೊಂದೇನು ಅಂತ ಹೇಳಿದ್ರೆ ಇಲ್ಲಿರ್ತಕ್ಕಂಥ ಪ್ರಮುಖವಾದಂಥ ಅಂಶ, ಮುಖ್ಯಮಂತ್ರಿಗಳ ಮನೆಯವರೇ ಈ ಥರದ್ದು ಮಾಡಿದಾಗ ಮುಖ್ಯಮಂತ್ರಿಗಳ ಪಾತ್ರ ಇರಲ್ವೇ? ಮುಖ್ಯಮಂತ್ರಿಗಳು ತನಿಖೆ ಮಾಡಿ ಸ್ವಾಮಿ ತಾವು, ಆಗ ನಿಜ ಆಚೆ ಬರುತ್ತೆ ಅಂತ ಒಂದು ವಾದ ಇತ್ತಲ್ಲ. ಈಗೇನಾಗಿದೆ, ಇದೇನು ಭ್ರಷ್ಟಾಚಾರ ಅಂತ ಹೇಳ್ತಾ ಇದ್ದಾರೋ ನಡೀಲಿ ತನಿಖೆ ಅಂದರು. ಇದಕ್ಕೆ ಮುಂಚಿತವಾಗಿಯೇ ಮುಖ್ಯಮಂತ್ರಿಗಳೇ ನ್ಯಾಯಮೂರ್ತಿಗಳ ನೇತೃತ್ವದಲ್ಲಿ ಒಂದು ಆಯೋಗವನ್ನು ರಚನೆ ಮಾಡಿದ್ದಾರೆ. ತನಿಖಾ ಆಯೋಗವನ್ನು ಅವರೊಂದು ಕಡೆ ರಚನೆ ಮಾಡಿದ್ದಾರೆ. ಆ ಆಯೋಗ ಕೂಡ ಈಗಾಗಲೇ ತನಿಖೆಯನ್ನು ಶುರು ಮಾಡಿಕೊಂಡಿದೆ. ಇದರ ಮಧ್ಯದಲ್ಲಿ ಜನಪ್ರತಿನಿಧಿಗಳ court ಕೂಡ ಎಫ್ ಐ ಆರ್ ದಾಖಲು ಮಾಡಿಕೊಂಡು ತನಿಖೆ ಮಾಡಿ ಅಂತ ಹೇಳಿದ್ದಾರೆ. ಪಿ ಸಿ ಕಾಯ್ದೆ ಏಳು ಸಿ ಇದರ ಅಡಿಯಲ್ಲಿ ತನಿಖೆಯ ಅಗತ್ಯತೆ ಕಾಣ್ತಾ ಇದೆ. ದೇವರಾಜು ಹೆಸರಿಗೆ ಜಮೀನಿನ ನಕಲಿ ಡಿನೋಟಿಫಿಕೇಶನ್ ಆಗಿಬಿಟ್ಟಿದೆ. ಈ ದೇವರಾಜು ಅನ್ನೋರು ಜಮೀನಿನ ಮಾಲೀಕರೆಲ್ಲ ಅಂತ ಹೇಳಿದ್ಮೇಲೆ ದೇವರಾಜು ಅವರಿಗೆ ಡಿನೋಟಿಫಿಕೇಶನ್ ಆಗಿದ್ದು ಹೇಗೆ? ಇದು ನಕಲಿ. ದೇವರಾಜು ಜಮೀನಿನ ಮೂಲ ಮಾಲೀಕನೇ ಅಲ್ಲ, ಮಾಲೀಕ ಅಲ್ಲದೆ ಇದ್ದರೂ ಜಮೀನು ಮಾರಾಟವನ್ನು ಮಾಡಿದ್ದಾರೆ. ಹಾಗಾಗಿ ಇದನ್ನು ಎ ತ್ರೀ ಮಲ್ಲಿಕಾರ್ಜುನ ಎಂಬ ವ್ಯಕ್ತಿಗೆ ಅವರು ಸೇಲ್ ಮಾಡಿದ್ದಾರೆ. ಇಲ್ಲೂ ಕೂಡ ಇರ್ರೆಗ್ಯುಲಾರಿಟಿ ಕಂಡು ಬರ್ತಾ ಇದೆ. ತನಿಖೆಗೆ ಮುಖ್ಯಮಂತ್ರಿಗಳು ಯಾವುದೇ ಕಾರಣಕ್ಕೂ ಹಿಂಜರಿಯಬಾರದು. ಬಿ ಎನ್ ಎಸ್ ಜಾರಿಗೆ ಮೊದಲು ಆರೋಪಿತ ಕೃತ್ಯಗಳು ನಡೆದುಬಿಟ್ಟಿದೆ ಇಲ್ಲಿ. ಆದರೆ ಬಿ ಎನ್ ಎಸ್ ಜಾರಿಯಾದ ಬಳಿಕ ಅದರಲ್ಲಿ ಪ್ರಕ್ರಿಯೆ ನಡೆದಿದೆ ಇಲ್ಲಿ. ಮೂರು ತಿಂಗಳಲ್ಲಿ ಮೈಸೂರು ಲೋಕಾಯುಕ್ತ ತನಿಖೆಯನ್ನು ನಡೆಸಿ ನಮಗೆ ವರದಿಯನ್ನು ಕೊಡಬೇಕು ಅಂತ ಕೂಡ court ಹೇಳಿದೆ.
ಸರ್ಕಾರದ ಒಂದು ಸ್ವಾಮ್ಯದಲ್ಲಿ ಇಲ್ಲದೇ ಇರತಕ್ಕಂಥ ಒಂದು ಇಂಡಿಪೆಂಡೆಂಟ್ ಏಜೆನ್ಸಿಗೆ ಈ ಒಂದು ತನಿಖೆ ಕೊಡಬೇಕು. ಈ ಮೂಡ ಪ್ರಕರಣದಲ್ಲಿ ನಡೆದಿರ್ತಕ್ಕಂಥ ಐದು ಸಾವಿರ ಕೋಟಿಯ ಹಗರಣ ಪಾರದರ್ಶಕವಾಗಿ ಜನರಿಗೆ ಗೊತ್ತಾಗಬೇಕು, ಪ್ರಾಮಾಣಿಕ ತನಿಖೆ ಆಗಬೇಕು ಅಂದರೆ ಒಂದು ಇಂಡಿಪೆಂಡೆಂಟ್ ಏಜೆನ್ಸಿ ಆದಂಥ C B I, N I ಈ ಥರದ ಒಂದು ದೊಡ್ಡ ಸಂಸ್ಥೆಗೆ ತನಿಖೆ ಕೊಡಬೇಕು ಅಂತ ನಾವು ಕೇಳಿದಂಥ ಸಂದರ್ಭದಲ್ಲಿ ಇವತ್ತು ಮಾನ್ಯ ನ್ಯಾಯಾಲಯ ನಮ್ಮ ಪ್ರೇಯರನ್ನು ಮನ್ನಿಸಿ ನಮ್ಮ ಖಾಸ ಖಾಸಗಿ ದೂರನ್ನು ಅಡ್ಮಿಟ್ ಮಾಡಿಕೊಂಡು ಇವತ್ತು ರಾಜ್ಯದ ಲೋಕಾಯುಕ್ತ ಸಂಸ್ಥೆ ಇನ್ವೆಸ್ಟಿಗೇಷನನ್ನು ಮಾಡಿ, ರಾಜ್ಯದ ಲೋಕಾಯುಕ್ತ ಸಂಸ್ಥೆ ಮೈಸೂರಿನ ಡಿವಿಷನ್ ಏನು ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಅಗಾಧತೆಯ ಬಗ್ಗೆ ಈ ಪ್ರಾಮಾಣಿಕ ತನಿಖೆಯನ್ನು ಮಾಡಿ ಕಳೆದ ಮೂರು ಮುಂದಿನ ಮೂರು ತಿಂಗಳ ಒಳಗಡೆ ಒಂದು ರಿಪೋರ್ಟನ್ನು ನ್ಯಾಯಾಲಯಕ್ಕೆ ಕೊಡಬೇಕು ಎಂಬತಕ್ಕಂಥ ಆದೇಶವನ್ನು ಈ ಖಾಸಗಿ ದೂರಿನಲ್ಲಿ ಮಾನ್ಯ ನ್ಯಾಯಾಲಯ ಮಾಡಿದೆ. ಈ ನ್ಯಾಯಾಲಯದ ತೀರ್ಪನ್ನು ನಾನು ವೈಯಕ್ತಿಕವಾಗಿ ಮತ್ತು ಗೌರವಿಸ್ತಾ ಇದ್ದೇನೆ.
ಸರ್, ಒಂದು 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 ಸಣ್ಣ ಕ್ಲಾರಿಫಿಕೇಶನ್ ಇದರಲ್ಲಿ. ಇದು ವಿಚಾರಣೆಯ ಅಥವಾ ತನಿಖೆಯ? ಎಫ್ I R ಅನ್ನು ಮಾಡಿ ಇನ್ವೆಸ್ಟಿಗೇಷನ್ ಮಾಡಬೇಕಾ, ಕೇವಲ ವಿಚಾರಣೆಯನ್ನ ಮಾಡಿ?
ಇವತ್ತಿನ ಆದೇಶ ಲೋಕಾಯುಕ್ತ ಪೊಲೀಸ್ ಮೈಸೂರಿಗೆ ಡೈರೆಕ್ಷನ್ ಕೊಟ್ಟಿದ್ದಾರೆ, ಇನ್ವೆಸ್ಟಿಗೇಷನ್ ಒಂದು ಮೂರು ತಿಂಗಳ ಒಳಗಡೆ ಕಂಪ್ಲೀಟ್ ಆಗಬೇಕು ಅಂತ. ಸೊ ಈಗ ಎಫ್ I R register ಆಗಿ ಇನ್ವೆಸ್ಟಿಗೇಷನ್ ಶುರು ಆಗಿಬಿಟ್ರೆ ಮೂರು ತಿಂಗಳ ಒಳಗಡೆ ರಿಪೋರ್ಟ್ ಏನಾಗುತ್ತೆ ಅಂತ ನೋಡೋಣ. ಹೌದು, ಎಲ್ಲರಿಗೂ ಆಪರ್ಚುನಿಟಿ ಇರುತ್ತೆ court ಹೋಗಿ ಚಾಲೆಂಜ್ ಮಾಡೋಕ್ಕೆ. ಈಗ ಈಗ ಅವರು ಒಂದು ನಿನ್ನೆ honourable high court single bench ಆರ್ಡರ್ನ ಅವರು ಚಾಲೆಂಜ್ ಮಾಡ್ತಾರೋ ಇಲ್ವೋ ಅದೊಂದು. ಇನ್ನೊಂದು ಇವತ್ತು order again it's a set back, it is up to them. ಇವತ್ತು ಆರ್ಡರ್ ಆಗಿರೋದು ಇವತ್ತು.
ತಿಳಿಸ್ಕೊಳ್ಳಿಕ್ಕೆ ಇದೀಗ ಪುನೀತ್ ಇದ್ದಾರೆ. ಪುನೀತ್, ಮೈಸೂರು ಲೋಕಾಯುಕ್ತದಲ್ಲಿ ಆಗ್ತಿರ್ತಕ್ಕಂಥ ಬೆಳವಣಿಗೆಗಳೇನು? ಎಷ್ಟು ಹೊತ್ತಿಗೆ ಜನಪ್ರತಿನಿಧಿಗಳ ವಿಶೇಷ court ನ ಆದೇಶ ಪ್ರತಿ ಮೈಸೂರು ಲೋಕಾಯುಕ್ತಕ್ಕೆ ತಲುಪಬಹುದು ಅಂತ ಹೇಳಿ ಎಫ್ I R ಎಷ್ಟೊತ್ತಿಗೆ ಆಗಬಹುದು ಅಂತ?
ರಮಾಕಾಂತ್, ಈಗಾಗಲೇ ಏನು ಸಿದ್ದರಾಮಯ್ಯನವರ ವಿಚಾರವಾಗಿರ್ತಕ್ಕಂಥ ಈ ಒಂದು ಕೇಸಿಗೆ ಸಂಬಂಧಪಟ್ಟಂತೆ ಮೈಸೂರಿನ ಲೋಕಾಯುಕ್ತ ಕಚೇರಿ ಒಂದು ರೀತಿ ಕೇಂದ್ರ ಬಿಂದುವಾಗಿದೆ ಅಂದ್ರೂ ಕೂಡ ತಪ್ಪಾಗಲಿಕ್ಕಿಲ್ಲ. ಅಷ್ಟರ ಮಟ್ಟಿಗೆ ಇಲ್ಲಿಯ ಬೆಳವಣಿಗೆಗಳಿರ್ತಕ್ಕಂಥದ್ದು. ಮುಖ್ಯಮಂತ್ರಿಗಳ ವಿರುದ್ಧ ಎಫ್ಐಆರ್ ಅನ್ನ ದಾಖಲಿಸಲೇಬೇಕು ಅಂತ ಹೇಳಿ ಈಗಾಗಲೇ ಏನು ಜೆಡಿಎಸ್ ನ ವಕ್ತಾರ ಆಗಿರ್ತಕ್ಕಂಥ ಪ್ರದೀಪ್ ಕುಮಾರ್ ಈಗಾಗಲೇ ಇಲ್ಲಿ ಬಂದು ಆ ದೂರಿನ ಸ್ವೀಕೃತಿಯನ್ನ ಏನ್ ಪಡೆದುಕೊಳ್ಳಲಾಗಿದೆ, ಅದಕ್ಕೆ ಸಂಬಂಧಪಟ್ಟಂತೆ ಬಹಿರಂಗ ಏನೋ ಹಿಂಬರಹವನ್ನು ಕೂಡ ಕೊಡಬೇಕು ಅಂತ ಹೇಳಿ ಆ ಒತ್ತಾಯವನ್ನ ಮಾಡ್ತಾ ಇರ್ತಕ್ಕಂಥ ವಿಚಾರ ಏನಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಎಫ್ I R ಅನ್ನ ದಾಖಲಿಸಲಿಕ್ಕೆ ಈಗ ಕ್ಷಣಗಣನೆ ಕೂಡ ಇರ್ತಕ್ಕಂಥದ್ದು. ಈಗಾಗಲೇ ಏನು ಆ ಪ್ರದೀಪ್ ಕುಮಾರ್ ಅವರಿಗೂ ಕೂಡ ಒಂದು ಫೀಡ್ಬ್ಯಾಕ್ ಅನ್ನ ಕೊಡ್ತಕ್ಕಂಥ ಕೆಲಸವನ್ನ ಲೋಕಾಯುಕ್ತ ಎಸ್ ಪಿ ಅವರು ಮಾಡಿರ್ತಕ್ಕಂಥದ್ದು. ಈಗ ಮುಖ್ಯವಾಗಿ ಕಾನೂನು ತಜ್ಞರ ಒಂದು ಸಲಹೆಯನ್ನ ಪಡೆದು ಹಿಂಬರಹವನ್ನ ನೀಡ್ತೇವೆ, ಅದುವರೆಗೂ ಕೂಡ ತನಿಖಾ ವರದಿಯನ್ನ ನಿಮ್ಗೆ ಮಾಹಿತಿಯನ್ನ ನೀಡತಕ್ಕಂಥ ಒಂದು ಕೆಲಸವನ್ನ ಮಾಡ್ತೇವೆ, ತಾವು ಈ ಹಿಂಬರಹವನ್ನ ನೀಡುವವರೆಗೂ ಕೂಡ ಮೂರು ದಿನಗಳ ಕಾಲ ಗಡುವನ್ನು ಕೊಡ್ಬೇಕು ಅಂತ ಹೇಳಿ ಅವ್ರ ಹತ್ರ ಮೂರು ದಿನಗಳ ಕಾಲ ಒಂದು ಕಾಲಾವಕಾಶವನ್ನು ಕೂಡ ಕೇಳ್ತಕ್ಕಂಥ ಒಂದು ಕೆಲಸವನ್ನು ಮಾಡಿದ್ದಾರೆ. ಇನ್ನ ಮೂರು ದಿನದ ಒಳಗೆ ಉತ್ತರ ಬಾರದೇ ಇದ್ದಂತಹ ಸಂದರ್ಭದಲ್ಲಿ ಲೋಕಾಯುಕ್ತ ಎಸ್ ಪಿ ಕಚೇರಿ ಏನಿದೆ ಆ ಒಂದು ಕಚೇರಿಯ ಮುಂದೆ ಹೋರಾಟವನ್ನು ಕೂಡ ಮಾಡ್ತೇವೆ ಅಂತ ಹೇಳಿ ಈಗ ಎಚ್ಚರಿಕೆಯನ್ನು ಕೂಡ ಕೊಡ್ಲಾಗಿರ್ತಕ್ಕಂಥದ್ದು. ಈಗ ಆಗ್ತಾ ಇರ್ತಕ್ಕಂಥ ಬೆಳವಣಿಗೆಗಳನ್ನ ನೋಡಿದಂತಹ ಸಂದರ್ಭದಲ್ಲಿ ಈ ಎಲ್ಲೋ ಈಗ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಎಫ್ I R ಕೂಡ ದಾಖಲಾಗುವಂತಹ ಸಾಧ್ಯತೆಗಳು ಇರ್ತಕ್ಕಂಥದ್ದು. ಯಾಕೆಂತ ಹೇಳಿದ್ರೆ ಅಷ್ಟರ ಮಟ್ಟಿಗೆ ಇಲ್ಲಿಯ ಒಂದು ಒತ್ತಡ ಇರ್ತಕ್ಕಂಥದ್ದು. ಯಾಕೆಂತ ಹೇಳಿದ್ರೆ ಜುಲೈ ತಿಂಗಳಲ್ಲೇ ಆ ಪ್ರಕರಣವನ್ನ ದಾಖಲು ಮಾಡ್ತಕ್ಕಂಥ ಒಂದು ಕೆಲಸ ಮಾಡಲಾಗಿದೆ. ಆದ್ರೂ ಕೂಡ ದೂರನ್ನ ಕೊಟ್ಟಿದ್ರು ಕೂಡ ಇಲ್ಲಿ ಯಾವುದೇ ರೀತಿಯಾದಂತಹ ಎಫ್ I R ಅನ್ನ ದಾಖಲಿಸುವಂತಹ ಒಂದು ಕೆಲಸ ಆಗಿಲ್ಲ ಅಂತ ಹೇಳಿ ದೂರುದಾರರು ಇಲ್ಲಿ ಆಕ್ರೋಶವನ್ನು ವ್ಯಕ್ತಪಡಿಸ್ತಕ್ಕಂಥ ಒಂದು ಕೆಲಸವನ್ನ ಮಾಡಲಾಗಿರ್ತಕ್ಕಂಥದ್ದು. ಮತ್ತೊಂದು ಕಡೆ ಏನು ಆರ್ ಟಿ I ಕಾರ್ಯಕರ್ತ ಸ್ನೇಹ snehamayikrishna ಅವರು ಕೊಟ್ಟಿರ್ತಕ್ಕಂಥ ದೂರಿನ ಅನ್ವಯವೂ ಕೂಡ ಎಫ್ I R ಅನ್ನ ದಾಖಲಿಸಬೇಕು ದಾಖಲಿಸಬೇಕು ಅಂತ ಹೇಳಲಾಗ್ತಾ ಇದೆ.
Okay,
ಆದ್ರೆ ಇದುವರೆಗೂ ಕೂಡ ಅಧಿಕಾರಿಗಳು ಇದಕ್ಕೆ ಸ್ವಲ್ಪ ಕಾಲಾವಕಾಶವನ್ನು ತೆಗೆದುಕೊಳ್ಳುವಂತ ಒಂದು ಕೆಲಸವನ್ನು ಮಾಡಿದ್ದಾರೆ. ಹೀಗಾಗಿ ಏನೆಲ್ಲ ಬೆಳವಣಿಗೆಗಳು ಆಗ್ತಾವೆ ಅನ್ನೋದು ಈಗಿನ ಮುಂದೆ ಒಂದು ಕುತೂಹಲ ಇರ್ತಕ್ಕಂಥದ್ದು. ರಮಾಕಾಂತ್.
thank you Puneeth.